ಈ ದಿನ ಬಕ್ರೀದ್ ಹಬ್ಬ ಅತ್ಯಂತ ವಿಜೃಂಭಣೆಯಿಂದ ಮುಸಲ್ಮಾನ್ ಬಾಂಧವರು ಮಾಡಿದ್ದಾರೆ. ಬಹಳ ದೊಡ್ಡ ಸಂಖ್ಯೆಯಲ್ಲಿ ಈದ್ಗಾ ಮೈದಾನ ಸೇರಿದಂತೆ ಬೇರೆಲ್ಲ ಎಲ್ಲೆಲ್ಲಿ ಈದ್ಗಾ ಮೈದಾನಗಳಿದ್ವೋ ಅಲ್ಲೆಲ್ಲ ಸಾರ್ವಜನಿಕವಾಗಿ ನಮಾಜ್ ಮಾಡೋದ್ರ ಮುಖಾಂತರ ಪ್ರಾರ್ಥನೆಯನ್ನು ಸಲ್ಲಿಸಿದ್ದಾರೆ. ಮತ್ತು ಅತ್ಯಂತ ಶಾಂತಿಯುತವಾಗಿ ಅವಳಿ ನಗರದಲ್ಲಿ ಬಕ್ರೀದ್ ಹಬ್ಬದ ಆಚರಣೆ ಒಂದು ಹಂತಕ್ಕೆ ಮುಕ್ತಾಯವಾಗಿದೆ. ಇನ್ನು ಮುಂದುವರೆದು ನಾವು ಎಲ್ಲೆಲ್ಲಿ ಪಬ್ಲಿಕ್ ಪ್ಲೇಸಸ್ ಇದಾವೆ, ಪಾರ್ಕ್ಸು, ಆಮೇಲೆ ಹೋಟೆಲ್ಸು, ಥಿಯೇಟರ್ಸು, ಮಾಲ್ಸು, ಇಲ್ಲಿ ಸ್ವಲ್ಪ ಹೆಚ್ಚಿನ ಕ್ರೌಡ್ ಇರೋದ್ರಿಂದ ಅಲ್ಲಿ ನಮ್ಮ ಅಧಿಕಾರಿ ಸಿಬ್ಬಂದಿಗಳ ನಿಯೋಜನೆ ಮಾಡಿದ್ದೀವಿ. ಮತ್ತೆ ಎಲ್ಲ ಮುಸಲ್ಮಾನ್ ಬಾಂಧವರು ಇವತ್ತು ಹಬ್ಬದ ವಾತಾವರಣದಲ್ಲಿದ್ದಾರೆ. ಅದೇ ರೀತಿ ಬೇರೆ ಎಲ್ಲ ಸಮುದಾಯದವರು ಕೂಡ ಒಂದು ಶಾಂತಿಯುತ ವಾತಾವರಣ ನಿರ್ಮಾಣ ಮಾಡೋದ್ರಲ್ಲಿ ಸಹಕರಿಸಿದ್ದಾರೆ. ನಾನು ಮನವಿ ಮಾಡುವಂಥದ್ದು, ಯುವಕರಲ್ಲಿ ಟ್ರಿಪಲ್ ರೈಡಿಂಗ್ ಮಾಡುವಂಥದ್ದು, ಹೆಲ್ಮೆಟ್ ಇಲ್ದಲೆ ಚಾಲನೆ ಮಾಡುವಂಥದ್ದು, ರಾಂಗ್ ಸೈಡ್ ಪಾರ್ಕಿಂಗ್ ಮಾಡುವಂಥದ್ದು, ಫೋನಲ್ಲಿ ಓಡಾಡ್ತಾ ಮಾತಾಡ್ಕೊಂಡು ಹೋಗುವಂಥದ್ದು, ಅದರಿಂದ ಸಂಚಾರಿ ನಿಯಮಗಳನ್ನ ಬ್ರೇಕ್ ಮಾಡುವಂಥದ್ದು ಮತ್ತೆ ಇತರೆ ಸಾರ್ವಜನಿಕರಿಗೆ ತೊಂದರೆ ಮಾಡುವಂಥದ್ದು ಮಾಡಬಾರ್ದು. ಹಬ್ಬದ ದಿನ ಹಬ್ಬದ ವಾತಾವರಣ ಯಾವುದೋ ಒಂದು ಅಪಘಾತದಲ್ಲಿ ಅಂತ್ಯ ಆಗುವಂಥದ್ದು ಸೂಕ್ತ ಅನ್ಸೋದಿಲ್ಲ. ಹಂಗಾಗಿ ಎಲ್ಲರೂ ಕೂಡ ಸಂಚಾರಿ ನಿಯಮಗಳನ್ನ ಪಾಲನೆ ಮಾಡಬೇಕು ಅಂತ ನಾನು ಈ ಮೂಲಕ ಕೇಳ್ಕೊಳ್ಳಿಕ್ಕೆ ಇಷ್ಟಪಡ್ತೇನೆ. ಮತ್ತೊಮ್ಮೆ ವೈಯಕ್ತಿಕವಾಗಿ ಹಾಗೂ ನಮ್ಮ ಇಲಾಖೆ ವತಿಯಿಂದ ಎಲ್ಲ ಮುಸಲ್ಮಾನ್ ಬಾಂಧವರಿಗೆ ಬಕ್ರೀದ್ ಹಬ್ಬದ ಶುಭಾಶಯಗಳನ್ನ ಹೇಳಲಿಕ್ಕೆ ಇಷ್ಟಪಡ್ತೇನೆ.